ಸ್ವಾತಂತ್ರ್ಯ ಹೋರಾಟದಲ್ಲಿ ಸಿದ್ದಾಪುರ ತಾಲೂಕಿನ ಅನೇಕರ ತ್ಯಾಗ ಬಲಿದಾನಗಳಿವೆ. ಕರ ನಿರಾಕರಣೆ ಸಂದರ್ಭದಲ್ಲಿ ಇಲ್ಲಿನ ನೂರಾರು ಕುಟುಂಬಗಳು ಚರ ಸ್ಥಿರಾಸ್ತಿಗಳನ್ನ ಕಳೆದುಕೊಂಡು ಜೀವನವನ್ನ ಒತ್ತೆ ಇಟ್ಟು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿರುವ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿದಿದೆ. ಕಡುಬಡತನದ ನಡುವೆಯೂ ದೇವಿ ಹಸ್ಲರ್ ಎನ್ನುವ ಮಹಿಳೆಯ ಪ್ರಾಮಾಣಿಕತೆ ಇವತ್ತು ಸ್ವಾತಂತ್ರ್ಯ ಹೋರಾಟದ ದೀವಿಗೆಯಂತಿದೆ. ಕರಬಂದಿ ಚಳುವಳಿಯಲ್ಲಿ ಸ್ವತ್ತುಗಳನ್ನ ಕಳೆದುಕೊಂಡು ಬಹುತೇಕ ಮಂದಿ ಎಲ್ಲರೂ ಜೈಲುವಾಸ ಅನುಭವಿಸಿದ್ರು. ಸಿದ್ದಾಪುರ ತಾಲೂಕಿನ ಕೆಳಗಿನ ಮನೆಯ ನಾಗೇಶ್ ಹೆಗಡೆ ಅವರ ಕುಟುಂಬ ಜೈಲುವಾಸವನ್ನ ಅನುಭವಿಸಿತ್ತು. ಈ ಸಂದರ್ಭದಲ್ಲಿ ಅವರು ಎಲ್ಲ ಬಂಗಾರದ ದಾಗೀನುಗಳನ್ನ ತೋಟದಲ್ಲಿ ಉಳಿಟ್ಟಿರುತ್ತಾರೆ. ಕಡು ಬಡತನದಲ್ಲಿಯೂ ಆ ಸಂದರ್ಭದಲ್ಲಿ ಅದನ್ನ ಗಮನಿಸಿದ ದೇವಿಯು ಅದನ್ನ ತಂದು ರಕ್ಷಣೆ ಮಾಡ್ತಾಳೆ. ತನ್ನ ಮನೆಯ ಒಲೆಯ ಪಕ್ಕ ಹೂತಿಡ್ತಾಳೆ. ಸ್ವಾತಂತ್ರ್ಯ ಹೋರಾಟದ ಚಳುವಳಿಯಲ್ಲಿ ತೊಡಗಿಕೊಂಡ ನಾಗೇಶ್ ಹೆಗಡೆ ಅವರ ಕುಟುಂಬಕ್ಕೆ ಆ ನಿಧಿಯನ್ನ ಮರಳಿಸ್ತಾಳೆ. ಅದರಲ್ಲಿ ಒಂದು ದಾಗೀನು ಅವಳಿಗೆ ಕೊಟ್ಟರೂ ಪಡೆಯೋದಿಲ್ಲ. ಇವಳ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿಯ ಪ್ರಾಮಾಣಿಕತೆ, ಕಾಳಜಿಯನ್ನ ಡಾಕ್ಟರ್ ಗೌರೀಶ್ ಕಾಯ್ಕಿಣಿಯವರು ದೇವಿ ಕೊಟ್ಟ ಬೆಳಕು ಎಂಬ ಲೇಖನದಲ್ಲಿ ಬರೆದಿದ್ದಾರೆ. ನಂತರ ಸಿದ್ದಾಪುರದ ಎಸ್.ವಿ. ಹೆಗಡೆಯವರು ದೇವಿ ಹಸಲಾರ್ ಕುರಿತು ಬರೆದ ದೇವಿಯ ದೀವಿಗೆ ನಾಟಕ ಅನೇಕ ಪ್ರದರ್ಶನ ಕಂಡಿದೆ. ದೇವಿ ಹಸಲಾರ್ ಕುಟುಂಬದ ಈರ ಹಸಲಾರ್ ಕುಟುಂಬ ಸಿದ್ದಾಪುರ ಕೆಳಗಿನ ಮನೆ ಬಿಜ್ಜಳದಲ್ಲಿ ವಾಸವಾಗಿದೆ.
ಸಮಸ್ತ ಜನತೆಗೆ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ಶುಭ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಮರಿಸುತ್ತಾ ನನ್ನ ಗೌರವಪೂರ್ವಕ ನಮನಗಳು.
ನಾವು ಸ್ವತಂತ್ರವಾಗಿ ಬದುಕಲು ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನ ಅರ್ಪಿಸಿದ್ದಾರೆ. ಅವರಿಗೆಲ್ಲ ಋಣಿಯಾಗಿರೋಣ ಎನ್ನುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ಗಾಂಧೀಜಿ ಆರ್ ನಾಯ್ಕ್, ಅಧ್ಯಕ್ಷರು, ತಾಲೂಕ್ ಕಾಂಗ್ರೆಸ್ ಸೇವಾದಳ, ಸಿದ್ದಾಪುರ. ಇಂದು ಮಾತನಾಡುವ ಮತ್ತು ಕೇಳುವ ಹಕ್ಕನ್ನ ನಾವು ಹೊಂದಿದ್ದೇವೆ ಎಂದರೆ ಹಲವಾರು ಧೈರ್ಯಶಾಲಿ ಆತ್ಮಗಳು ಅದಕ್ಕಾಗಿ ಹೋರಾಡಿದೆ. ಅವರ ತ್ಯಾಗದ ಬಗ್ಗೆ ಇಂದು ನಾವೆಲ್ಲರೂ ಸ್ಮರಿಸುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಅಬ್ದುಲ್ಲಾ ಶರೀಫ್ ಸಾಬ್ ಹೇರೂರು, ಅಧ್ಯಕ್ಷರು, ತಾಲೂಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ, ಸಿದ್ದಾಪುರ.
ಸ್ವಾತಂತ್ರ್ಯದ ಅಮೃತ ಘಳಿಗೆ ನೆನಪಿಸುವ ಈ ದಿನದಂದು ತಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಗಣಪತಿ ನಾಯ್ಕ್ ಮೂಲೆಮನೆ, ಅಧ್ಯಕ್ಷರು, ಲಾರಿ ಚಾಲಕ ಮಾಲಕರ ಸಂಘ ಅಂಕೋಲಾ, ಮಾಲಕರು ಪಾಂಚಜನ್ಯ ಎಂಟರ್ಪ್ರೈಸಸ್. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯರನ್ನ ನೆನೆಸುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ದೇವಾನಂದ್ ವಿ ನಾಯಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮೊಗಟ. ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ದಿನದಂದು ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಬಾಬು ನಾಯಕ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹಿಲ್ಲೂರು, ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರ್ಸಿ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಎಲ್ಲ ಸಮರ ಸೇನಾನಿಗಳಿಗೆ ಸೆಲ್ಯೂಟ್ ಎಂದು ಹೇಳುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಡಿಎನ್ ನಾಯ್ಕ್, ಅಧ್ಯಕ್ಷರು, ಅಂಬಿಕಾ ಸೌಹಾರ್ದ ಸಹಕಾರಿ ನಿಯಮಿತ, ಅಂಕೋಲಾ.